Bihar ದಲ್ಲಿ ಮತ್ತೆ ರಾಜಕೀಯ ಯೂ ಟರ್ನ್ ಸಾಧ್ಯತೆ ಇದೆಯಾ? Nitish Kumar ಅವರನ್ನ ಮತ್ತೆ ಇಂಡಿಯಾಗೆ ಬರುವಂತೆ ಆಹ್ವಾನಿಸಿ ಲಾಲು ಯಾದವ್ ಯಾವ ಮಾಸ್ಟರ್ ಪ್ಲಾನ್ಗೆ ತಯಾರಿ ನಡೆಸುತ್ತಿದ್ದಾರೆ? Nitish Kumar ಇಂಡಿಯಾಗೆ ತಿರುಗಿ ಬಂದ್ರೆ ಕೇಂದ್ರದಲ್ಲಿ ಏನೆಲ್ಲ ರಾಜಕೀಯ ಬದಲಾವಣೆ ಆದೀತು? ಜನವರಿ ತಿಂಗಳಲ್ಲಿ Bihar ದ ತಾಪಮಾನ ತಣ್ಣಗಾಗಿರಬಹುದು, ಆದರೆ ರಾಜಕೀಯ ತಾಪಮಾನ ಬಿಸಿಯಾಗಿದೆ. Nitish Kumar ಮತ್ತೆ ಇಂಡಿಯಾ ಒಕ್ಕೂಟಕ್ಕೆ ಸೇರಬಹುದು ಅನ್ನೋ ಊಹಾಪೋಹ ಮತ್ತೆ ಜೋರಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ಬಳಿಕ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕುರಿತು ಬಿಜೆಪಿ ನಾಯಕರ ಹೇಳಿಕೆಗಳಿಂದ ಕೆರಳಿರುವ Nitish Kumar ನಾನೇ ಮುಖ್ಯಮಂತ್ರಿ ಅನ್ನೋ ಸಂದೇಶವನ್ನ ಸ್ಪಷ್ಟವಾಗಿ ನೀಡ್ತಿದ್ದಾರೆ. ಇದೇ ಸಂದೇಶ ನೀಡುವ ಹಲವು ಪೋಸ್ಟ್ಗಳನ್ನ ಜೆಡಿಯು ಕೂಡ ಹಂಚಿಕೊಂಡಿದೆ. ಇದೆಲ್ಲದರ ಮಧ್ಯೆನೇ ನಿತೀಶ್ ಹಿಂತಿರುಗೋಕೆ ನಿರ್ಧರಿಸಿದ್ರೆ ಅವರನ್ನ ಸ್ವಾಗತಿಸಲಾಗತ್ತೆ ಅಂತ Bihar ದ ಮಾಜಿ ಮುಖ್ಯಮಂತ್ರಿ Lalu Prasad Yadav ಹೇಳಿದ್ದಾರೆ. ಮತ್ತೆ ಒಟ್ಟಿಗೆ ಕೆಲಸ ಮಾಡೋಕೆ ಯಾವುದೇ ಸಮಸ್ಯೆಗಳಿಲ್ಲ ಅಂತ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. Bihar ಈ ವರ್ಷ ವಿಧಾನಸಭೆ ಚುನಾವಣೆಗೆ ಸಜ್ಜಾಗ್ತಾ ಇದ್ದು, ಚುನಾವಣಾ ಕಾಲ ಸಮೀಪಿಸ್ತಾ ಇದ್ದಂತೆ ರಾಜಕೀಯ ವಲಯದಲ್ಲಿನ ಹೇಳಿಕೆಗಳು ಮತ್ತು ಪ್ರತಿ ಹೇಳಿಕೆಗಳು ಕದನ ಕುತೂಹಲವನ್ನ ಕೆರಳಿಸಿವೆ. ಜನವರಿ ಒಂದರಂದು ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಆರ್ಜೆಡಿ ಮುಖ್ಯಸ್ಥ Lalu Prasad Yadav ಮಹಾಗಠಬಂಧನ್ಗೆ ಮತ್ತೆ ಸೇರೋಕೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ ಬಾಗಿಲು ತೆರೆದಿದೆ ಅಂತ ಆಫರ್ ಕೊಟ್ಟಿದ್ದಾರೆ. ಎನ್ಡಿಎ ಜೊತೆ ನಿಂತಿರುವ Nitish Kumar ಬೇಕಾದ್ರೆ ವಿಪಕ್ಷಗಳ ಮೈತ್ರಿಕೂಟಕ್ಕೆ ವಾಪಸ್ ಆಗಬಹುದು ಅಂತ ಹೇಳಿದ್ದಾರೆ. Nitish Kumar ನಮ್ಮೊಂದಿಗೆ ಸೇರಬಹುದು ಮತ್ತು ಒಟ್ಟಿಗೆ ಕೆಲಸ ಮಾಡಬಹುದು. ಸಾರ್ವಜನಿಕರಿಗೆ ಮತ್ತು Nitish Kumar ಇಬ್ಬರಿಗೂ ತಮ್ಮ ಬಾಗಿಲು ತೆರೆದಿರತ್ತೆ ಅಂತ ಪುನರುಚ್ಚರಿಸಿದ್ದಾರೆ. ನಿತೀಶ್ ಹಿಂತಿರುಗೋಕೆ ನಿರ್ಧರಿಸಿದ್ರೆ ಅವರನ್ನ ಸ್ವಾಗತಿಸಲಾಗತ್ತೆ ಅಂತ ಲಾಲು ಒತ್ತಿ ಹೇಳಿದ್ದಾರೆ. ಮತ್ತೆ ಒಟ್ಟಿಗೆ ಕೆಲಸ ಮಾಡೋಕೆ ಯಾವುದೇ ಸಮಸ್ಯೆಗಳಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. Lalu Prasad Yadav ಅವರ ಆಫರ್ ಬಗ್ಗೆ ಸುದ್ದಿಗಾರರು ಪ್ರಶ್ನೆ ಮಾಡಿದಾಗ Nitish Kumar ನೀವೇನ್ ಮಾತಾಡ್ತಿದ್ದೀರಿ, ಸುಮ್ನೆ ಬಿಡಿ ಅಂತಷ್ಟೇ ಹೇಳಿ ಮುಂದೆ ನಡೆದು ಬಿಟ್ಟಿದ್ದಾರೆ. ಲಾಲು ಹೇಳಿಕೆಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ಲಲ್ಲನ್ ಸಿಂಗ್, ನಾವು ಎನ್ಡಿಎ ಜೊತೆಗಿದ್ದೇವೆ, ಜನ ಏನ್ ಹೇಳ್ತಾರೆ ಅಂತ ನಾನು ಪ್ರತಿಕ್ರಿಯೆ ಕೊಡೋಕೆ ಸಾಧ್ಯವಿಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಜನ ಏನ್ ಬೇಕಾದ್ರೂ ಹೇಳಬಹುದು ಅಂತ ಹೇಳಿದ್ದಾರೆ. ಇನ್ನು Bihar ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇದ್ದು ಇಂಡಿಯಾ ಮೈತ್ರಿಕೂಟದ ಒಳಗಿನ ಜಟಾಪಟಿ ಕೂಡ ಹೆಚ್ಚಾಗಿದೆ. ಯಾವ ಪಕ್ಷ ಎಷ್ಟು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಲಿದೆ ಅನ್ನೋ ಕುರಿತು ಅಸಮಾಧಾನ ಈಗಲೇ ಶುರುವಾಗಿದೆ. Bihar ದಲ್ಲಿ ದಲಿತ ಮತ್ತು ಹಿಂದುಳಿದ ರಾಜಕಾರಣ ತುಂಬಾ ಪ್ರಭಾವಿಯಾಗಿದ್ದು, ಇತ್ತೀಚಿನ ರಾಹುಲ್ ಗಾಂಧಿ ಇಮೇಜ್ನಿಂದ ಕಾಂಗ್ರೆಸ್ಗೆ ಲಾಭ ಆಗಬಹುದು ಅನ್ನೋ ನಿರೀಕ್ಷೆ ಕಾಂಗ್ರೆಸ್ಗಿದೆ. ಹೀಗಿರುವಾಗ ನಮಗೆ ಹೆಚ್ಚು ಸೀಟ್ ನೀಡಬೇಕು ಅನ್ನೋ ವಾದ ಕಾಂಗ್ರೆಸ್ನದ್ದು. ಅದೇ ವೇಳೆ ಎಡರಂಗ ಕೂಡ Bihar ದಲ್ಲಿ ಬಲ ಪಡಿತಾ ಇದ್ದು ಹೆಚ್ಚು ಸೀಟುಗಳ ನಿರೀಕ್ಷೆಯಲ್ಲಿದೆ. ಆರ್ಜೆಡಿ Bihar ದಲ್ಲಿ ತನ್ನ ಬಲವನ್ನ ದೃಢಪಡಿಸೋಕೆ ಆದಷ್ಟು ಹೆಚ್ಚು ಸೀಟ್ ಗೆಲ್ಲಬೇಕು ಅನ್ನೋ ಹಠದಲ್ಲಿದೆ. ಇನ್ನು ಎನ್ಡಿಎ ಒಳಗೆ ಕೂಡ ಸೀಟ್ ಹಂಚಿಕೆ ಜಗಳ ನಡೆಯುವ ಎಲ್ಲ ಸಾಧ್ಯತೆ ಇದೆ. ಎನ್ಡಿಎ ಭಾಗವಾಗಿರುವ ಇಬ್ಬರು ಕೇಂದ್ರ ಸಚಿವರು ಚಿರಾಗ್ ಪಾಸ್ವಾನ್ ಮತ್ತು ಜಿತನ್ ರಾಮ್ ಮಾಂಜಿ ತಮ್ಮ ತಮ್ಮ ಪಕ್ಷಕ್ಕೆ ಆದಷ್ಟು ಸೀಟ್ ಪಡೆದುಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ.